ಮಹಾದಾನಿ ಶಿಬಿ ಚಕ್ರವರ್ತಿಯ ಕಥೆ. ಯಮುನಾ ನದಿಯ ಎರಡು ಕಡೆಗಳಲ್ಲೂ ಜಲ ಮತ್ತು ಉಪಜಲ ಎಂಬ ಎರಡು ನದಿಗಳು ಹರಿಯುತ್ತಿದ್ದವು. ಉಶೀನಗರ ಎಂಬ ಅರಸನು ಈ ಪವಿತ್ರವಾದ ನದಿಗಳ ತೀರದಲ್ಲಿ ಮಹಾಯಾಗವೊಂದನ್ನು ಕೈಗೊಂಡನು. ಶಿಬಿ ವಂಶದವನಾದ್ದರಿಂದ ಉಶೀನರನಿಗೆ ಶಿಬಿ ಚಕ್ರವರ್ತಿ ಎಂಬ ಹೆಸರು ಬಂದಿತು. ಈ ಯಾಗದಲ್ಲಿ ಶಿಬಿಯು ಮಾಡಿದ ದಾನವು ಲೋಕಪ್ರಖ್ಯಾತವಾದದ್ದು. ಯಾವುದೇ ಕಾಲದಲ್ಲಾದರೂ ಯಾರೇ ಆಗಲಿ ಆತನ ಬಳಿ ಬಂದು ಏನು ಕೇಳಿದರೂ ಆ ಮಹಾನುಭಾವನು ಕೊಟ್ಟು ಬಿಡುತ್ತಿದ್ದನು. ಶಿಬಿ ಚಕ್ರವರ್ತಿಯ ಬಳಿ ಬಂದು ಬರಿಗೈಯಲ್ಲಿ ಹಿಂದಿರುಗಿದವರು ಯಾರೂ ಇಲ್ಲವೆಂದೇ ಹೇಳಬಹುದು. ಇದನ್ನು ತಿಳಿದ ಅಗ್ನಿ ಮತ್ತು ಇಂದ್ರನು ಶಿಬಿ ಚಕ್ರವರ್ತಿಯನ್ನು ಪರೀಕ್ಷಿಸಬೇಕೆಂದು ಯೋಚಿಸಿದರು. ಇಂದ್ರನು ಗಿಡುಗನ ರೂಪವನ್ನು, ಅಗ್ನಿಯು ಪಾರಿವಾಳದ ರೂಪವನ್ನು ಧರಿಸಿದರು. ಗಿಡುಗ ಪಾರಿವಾಳವನ್ನು ಬೆನ್ನಟ್ಟಿಕೊಂಡು ಹೋಯಿತು. ಪಾರಿವಾಳವು ಗಿಡುಗನಿಂದ ಪಾರಾಗಲು ಯತ್ನಿಸಿ ಅದು ಶಿಬಿ ಚಕ್ರವರ್ತಿಯ ಬಳಿ ಬಂದು ಆತನ ತೊಡೆಯ ಮೇಲೆ ಕುಳಿತು, ಮಹಾರಾಜ, ನನ್ನನ್ನು ಗಿಡುಗವೊಂದು ತಿನ್ನಲು ಅಟ್ಟಿಸಿಕೊಂಡು ಬರುತ್ತಿದೆ. ನೀನೇ ನನ್ನನ್ನು ಪ್ರಾಣಭಯದಿಂದ ಕಾಪಾಡಬೇಕು ಎಂದು ಮೊರೆ ಇಟ್ಟಿತು. ಮೃತ್ಯುಭಯದಿಂದ ಗಡಗಡನೆ ನಡುಗುತ್ತಿದ್ದ ಆ ಪಾರಿವಾಳವನ್ನು ಮಹಾತ್ಮನಾದ ಶಿಬಿ ಚಕ್ರವರ್ತಿಯು ತನ್ನ ಕೈಯಲ್ಲಿ ಹಿಡಿದುಕೊಂಡು ಅದರ ದೇಹವನ್ನು ನೇವರಿಸುತ್ತಾ, ಹೆದರಬೇಡ, ನಾನು ನಿನಗೆ ರಕ್ಷಣೆಯನ್ನು ಕೊಡುತ್ತೇನೆ ಎಂದು ಸಂತೈಸಿದನು. ಸ್ವಲ್ಪ ಸಮಯದಲ್ಲಿಯೇ ಪಾರಿವಾಳವನ್ನು ಹುಡುಕಿಕೊಂಡು ಗಿಡುಗವೂ ಅಲ್ಲಿಗೆ ಬಂದಿತು. ಶಿಬಿಯ ಬಳಿಯಲ್ಲಿದ್ದ ಪಾರಿವಾಳವನ್ನು ಕಂಡು, ಮಹಾರಾಜ, ನಿನ್ನ ಬಳಿಯಲ್ಲಿರುವ ಪಾರಿವಾಳವು ನನ್ನ ಆಹಾರ, ದಯವಿಟ್ಟು ಅದನ್ನು ನನಗೆ ಕೊಟ್ಟು ಬಿಡು ಎಂದು ಕೇಳಿತು. ಅದಕ್ಕೆ ಶಿಬಿಯು, ಗಿಡುಗ, ಈ ಪಾರಿವಾಳಕ್ಕೆ ನಾನು ಪ್ರಾಣರಕ್ಷಣೆಯನ್ನು ನೀಡಿದ್ದೇನೆ. ಆದ್ದರಿಂದ ಇದನ್ನು ಹೊರತುಪಡಿಸಿ ನೀನು ಬೇರೆ ಏನನ್ನಾದರೂ ಬೇಡು, ಕೊಡುತ್ತೇನೆ ಎಂದನು. ಅದಕ್ಕೆ ಗಿಡುಗ, ಮಹಾರಾಜ, ಈ ಪಾರಿವಾಳವೇ ನನ್ನ ಆಹಾರ, ಅದರ ಹೊರತು ನನಗೆ ಬೇರೇನೂ ಬೇಡ ಎಂದು ಹೇಳಿತು. ಶಿಬಿಯು, ಗಿಡುಗನೇ, ಈ ಪಾರಿವಾಳವು ಈಗ ರಕ್ಷಣೆಗಾಗಿ ನನ್ನ ಆಶ್ರಯವನ್ನು ಪಡೆದಿದೆ. ಇದನ್ನು ಕಾ ಕಾಪಾಡಬೇಕಾದುದು ನನ್ನ ಧರ್ಮ ಎಂದನು. ಗಿಡುಗವು ಅಷ್ಟೇ ಬಲವಾಗಿ ಪಟ್ಟು ಹಿಡಿದು, ಪಾರಿವಾಳವು ನನ್ನ ಆಹಾರವಾಗಿದೆ, ಅದನ್ನು ನನಗೆ ಕೊಡದೇ ಇರುವುದು ಅಧರ್ಮವಲ್ಲವೇ ಎಂದು ಪ್ರತಿವಾದಿಸಿತು. ಕೆಲಕಾಲ ಯೋಚಿಸಿದ ಶಿಬಿ, ಪಾರಿವಾಳಕ್ಕೆ ಆಶ್ರಯ ಕೊಡುವುದಾಗಿ ಇದಾಗಲೇ ವಾಗ್ದಾನ ಮಾಡಿದ್ದೇನೆ. ಹೀಗಾಗಿ ಅದನ್ನು ಬಿಟ್ಟುಕೊಡುವುದು ಧರ್ಮವಲ್ಲ. ಹಾಗೆಂದು ನಿನ್ನ ಮಾತನ್ನೂ ತೆಗೆದುಹಾಕಲು ಸಾಧ್ಯವಿಲ್ಲ.
ಸರಿಯಾದ ಧರ್ಮ ಸೂಕ್ಷ್ಮದ ಪ್ರಶ್ನೆಯನ್ನೇ ನನ್ನ ಮುಂದಿಟ್ಟಿದ್ದೀಯೆ. ಪಾರಿವಾಳಕ್ಕೆ ರಕ್ಷಣೆಯನ್ನೂ ಕೊಡಬೇಕು, ನಿನ್ನ ಆಹಾರವನ್ನೂ ಕಸಿದುಕೊಂಡಂತೆ ಆಗಬಾರದು ಎಂದರೆ ನನ್ನಲ್ಲಿ ಒಂದು ಉಪಾಯವಿದೆ. ಪಾರಿವಾಳದ ತೂಕದಷ್ಟು ನನ್ನ ದೇಹದ ಮಾಂಸವನ್ನು ಕೊಟ್ಟರೆ ಆಗುತ್ತದೆಯೇ ಎಂದಾಗ ಗಿಡುಗ ಪಾರಿವಾಳಗಳೂ ಸೇರಿದಂತೆ ಅಲ್ಲಿ ನೆರೆದಿದ್ದ ಇಡೀ ಪ್ರಜಾಸಮೂಹವೇ ದಂಗಾಗಿ ನೋಡಿತು. ಸರಿ, ಪಾರಿವಾಳವನ್ನು ಒಂದು ತಕ್ಕಡಿಯ ಬಟ್ಟಲಿನಲ್ಲಿರಿಸಿ ಶಿಬಿಯ ದೇಹದಿಂದ ಒಂದಷ್ಟು ಮಾಂಸವನ್ನು ಕತ್ತರಿಸಿ ಇನ್ನೊಂದು ತಕ್ಕಡಿಯ ಬಟ್ಟಲಿನಲ್ಲಿರಿಸಿ ತೂಕವನ್ನು ನೋಡುವ ಪ್ರಕ್ರಿಯೆ ಆರಂಭಗೊಂಡಿತು. ಶಿಬಿಯ ದೇಹದ ಮಾಂಸವನ್ನು ಅದೆಷ್ಟು ತುಂಡುಗಳಾಗಿ ಕತ್ತರಿಸುತ್ತಾ ಹೋದರೂ ತಕ್ಕಡಿಯ ಪಾರಿವಾಳದ ತೂಕಕ್ಕೆ ಸಮಪ್ರಮಾಣವನ್ನು ಸರಿದೂಗಿಸಲು ಆಗಲೇ ಇಲ್ಲ. ಕಡೆಗೆ ಶಿಬಿಯೇ ಅದರಲ್ಲಿ ಕೂತುಬಿಟ್ಟ. ಅದಾಗ ತೂಕವು ಸರಿಹೋಯಿತು. ಶಿಬಿಯು ಗಿಡುಗನಿಗೆ ಶಿರಬಾಗಿ ನಮಿಸಿ, ಇದೀಗ ಪಾರಿವಾಳದ ತೂಕಕ್ಕೆ ಸರಿದೂಗುವಷ್ಟು ಪ್ರಮಾಣದ ನನ್ನ ಇಡೀ ದೇಹ ಸಿದ್ಧವಾಗಿದೆ, ಓ ಗಿಡುಗನೇ, ಸ್ವೀಕರಿಸು ಎಂದ. ಆ ಕ್ಷಣವೇ ಗಿಡುಗ ರೂಪದಲ್ಲಿದ್ದ ಇಂದ್ರನೂ ಪಾರಿವಾಳದ ರೂಪದಲ್ಲಿದ್ದ ಅಗ್ನಿಯೂ ಪ್ರತ್ಯಕ್ಷರಾದರು. ಅವರಿಗೆ ಬಹಳ ಬಹಳ ಆನಂದವಾಯಿತು. ದೇವದುಂದುಭಿ ಮೊಳಗಿತು. ದೇವತೆಗಳು ಮೋಡಗಳ ಅಂಚುಗಳಲ್ಲಿ ನಿಂತು ಪುಷ್ಪವೃಷ್ಟಿಯನ್ನು ಮಾಡಿದರು. ಎಲ್ಲೆಲ್ಲಿಯೂ ಜಯಕಾರ, ಮಹಾದಾನಿ ಶಿಬಿ ಚಕ್ರವರ್ತಿ ಜಯತು ಜಯತು, ಮಹಾದಾನಿ ಶಿಬಿ ಚಕ್ರವರ್ತಿ ಜಯತು ಜಯತು ಎಂದು. ನಂತರ ಅಗ್ನಿ ಮತ್ತು ಇಂದ್ರರು ಚಕ್ರವರ್ತಿಗೆ ಆಶೀರ್ವಾದವನ್ನು ಮಾಡಿ ತಮ್ಮ ಲೋಕಕ್ಕೆ ತೆರಳಿದರು ಎಂಬಲ್ಲಿ ಮಹಾದಾನಿಯಾದ ಶಿಬಿ ಚಕ್ರವರ್ತಿಯ ಕಥೆಯು ಮುಕ್ತಾಯವಾಯಿತು. ನಮಸ್ಕಾರ.